ಯಾಕೆ ಈ ಪ್ರಪಂಚ ಹೀಗೆ? ಮಸೀದಿ, ದೇವಸ್ಥಾನ, ಚರ್ಚ್, ಆ ದೇವರಲ್ಲಿ ಬೇಡಿಕೊಳ್ಳಲು ಎಲ್ಲರೂ ಅವರವರಾಗಿ ಅವರ ಪದ್ಧತಿಯಾಗಿ ದೇವಸ್ಥಾನ ಹಾಗೂ ಹಲವಾರು ಕಡೆ ಹೋಗ್ತಾರೆ. ದೇವಸ್ಥಾನ, ಮಸೀದಿ, ಚರ್ಚ್ ಅದರ ಗೇಟಿನ ಹೊರಗಡೆ ನಿಂತಿರುವಂತಹ ಅಮಾಯಕ ಮನುಷ್ಯರನ್ನು ನೋಡುವಾಗ ಅದೆಷ್ಟೋ ಪುಣ್ಯ ಮಾಡಿರಬೇಕು ನಾವು ಎಂದು ಅಂದುಕೊಳ್ಳಬೇಕು. ಮಸೀದಿಗೆ ಹೋಗಿ ಪ್ರೇಯರ್ ಮುಗಿಸಿ ಹೊರಗೆ ಬರಬೇಕಾದಾಗ ಆ ಗೇಟ್ ಹತ್ರ ನಿಂತಿರುವಂಥ ಮನುಷ್ಯರನ್ನು ನೋಡಿ ಅದೆಷ್ಟು ಮನಸ್ಸಿಗೆ ಬೇಜಾರಾಗುತ್ತೆ ಅಂದರೆ, ಹೋ ದೇವರೇ, ನನ್ನ ಹತ್ರ ಒಂದು 10 ರೂಪಾಯಿ ಇಲ್ಲ ತಾನೇ, ಅವರಿಗೆ ಕೊಡೋಣ ಅಂದರೆ ಕೈಯಲ್ಲಿ ದುಡ್ಡಿದ್ದವರು ಅವರ ಮುಖ ನೋಡಿ ಹಾಗೆ ಸುಮ್ಮನೆ ಗೇಟಿಂದ ಹೊರಗೆ ಹೋಗ್ಬಿಡ್ತಾರೆ. ಆದರೆ ನಾವೇನು ಮಾಡೋಣ, ಅವರ ಮುಖ ನೋಡಿ ಆದಷ್ಟು ಬೇಜಾರನ್ನು ಮಾಡಿಕೊಳ್ತೀವಿ. ನಮ್ಮ ಕೈಯಲ್ಲಿ ಏನೂ ಇಲ್ಲ ತಾನೇ ಕೊಡಲಿಕ್ಕೆ. ಆ ದೇವರಲ್ಲಿ ಬೇಡಿಕೊಳ್ಳೋಕ್ಕೆ ದೇವಸ್ಥಾನ, ಮಸೀದಿಗೆ ನಾವು ಹೋಗ್ತೀವಿ. ಆದರೆ ನಮ್ಮಲ್ಲಿ ದೇವರನ್ನು ಕಾಣುತ್ತಾ ಹೊರಗಡೆ ಗೇಟ್ ಹತ್ರ ಅವ್ರು ನಿಂತಿರ್ತಾರೆ. ದಯವಿಟ್ಟು ನಿಮ್ಮ ಕೈಯಲಾದಷ್ಟು ಸಹಾಯವನ್ನು ಮಾಡಿ. ನಾವೆಲ್ಲ ಭಾರತೀಯರು ಒಬ್ಬರಿಗೆ ಒಬ್ಬರು ಸಹಾಯ ಮಾಡಲೇಬೇಕು. ನಾಳೆಯ ನಮ್ಮ ದಿನ ಹೇಗಿರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. Take care, good luck my friends.